ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ಭೂಮಿ ಅಂಜನನ್ಗೆ ಸರಿಯಾಗಿ ಉತ್ತರ ಕೊಡ್ತಾಳೆ. ನಾನು ಇವ್ರ ಹತ್ರ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಕೊಂಡು ಬಂದಿರೋಳು ಅಂತೆಲ್ಲ. ಅದನ್ನೆಲ್ಲ ಕೇಳಿ ಅಜಿತನ್ಗೆ ತುಂಬಾ ಖುಷಿಯಾಗತ್ತೆ, ಅಂಜುಗೆ ಶಾಕ್ ಆಗುತ್ತೆ. ಈ ಕಡೆ ಎಲ್ಲರೂ ದೇವರಿಗೆ ದೀಪನೆಲ್ಲ ಹಚ್ಚಿ ಕೂತ್ಕೊಂಡಿರ್ತಾರೆ. ಆಗ ಭೂಮಿ ದೇವರೇ ಶಿವಪ್ಪ ನೀನೇ ಕಾಪಾಡಬೇಕು ಅಂತ ಅಂದ್ಕೊಳ್ಳುತ್ತಿರುವಾಗ ಅಜಿತನ್ಗೆ ಒಂದು ಕಾಲ್ ಬರುತ್ತೆ. ಆ ಕಾಲ್ನ ರಿಸೀವ್ ಮಾಡಿ ಹೆಲೋ ಹೇಳಿ ಅಂತ ಹೇಳ್ತಾನೆ ಅಜಿತ್. ಅಜಿತ್ ಆ ಧ್ವನಿ ಕೇಳಿ ತುಂಬಾ ಖುಷಿಯಾಗುತ್ತೆ. ಏನು thank you thank you very much ಅಂತ ಅಜಿತ್ ಹೇಳ್ತಾನೆ. ಆಗ ಸಂಗೀತ ಕೇಳ್ತಾಳೆ, ಅಜಿತ್ ಯಾರೋ ಫೋನ್ ಮಾಡಿರೋದು, ಇಷ್ಟೊಂದು ಖುಷಿಯಾಗಿದೆಯಲ್ಲ ಅಂತ ಹೇಳಿದಾಗ ಅಜಿತ್ ತುಂಬ ಖುಷಿಯಿಂದ ಅಮ್ಮ ನನ್ನ ಸಸ್ಪೆನ್ಸನ್ಸು ರಿವೋಕ್ ಆಯಿತು ಅಂತ ಹೇಳ್ತಾನೆ. ಅದನ್ನು ಕೇಳಿ ಮನೆ ಮಂದಿಗೆಲ್ಲ ತುಂಬಾ ಖುಷಿಯಾಗುತ್ತೆ. ಎಲ್ಲರೂ ಚಪ್ಪಾಳೆ ಹೊಡಿತಾರೆ. ಆಗ ಸತ್ಯ ಬೊಕ್ಕೆನ್ ತಗೊಂಡು ಬಂದು ಅಭಿನಂದನೆಗಳು ಅಭಿನಂದನೆಗಳು, ಇಷ್ಟು ಬೇಗ ನಿಮ್ಮದು ಸಸ್ಪೆಂಡ್ ಕೇಸ್ ಮುಗಿಯುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನೀವೇನಾದರೂ ಸ್ವಲ್ಪ ಟೈಮ್ ಜಾಸ್ತಿ ಮನೇಲೇ ಇದ್ದಿದ್ರೆ ಪುಂಡು ಪೋಖರಿಗಳು ಜಾಸ್ತಿ ಆಗ್ತಾಯಿದ್ರು. ತಗೋ ಅಜಿತ್ ಅಂತ ಬೊಕ್ಕೆ ಕೊಡ್ತಾನೆ ಸತ್ಯ. ಈ ಕಡೆ ಪೊಲೀಸ್ನವರೆಲ್ಲ ಸಹ ಬಂದು ಅಜಿತನ್ಗೆ ಬೊಕ್ಕೆ ಕೊಟ್ಟು ವಿಶ್ ಮಾಡ್ತಾರೆ. ಆಗ ಸಂಗೀತ ಹೇಳ್ತಾಳೆ, ಮಗ್ನೆ ನನಗಂತೂ ತುಂಬಾ ಖುಷಿಯಾಯಿತು ಕಣೋ, ಇದೆಲ್ಲದು ಸಾದ್ ಸರಿಯಾಗಿರೋದು ನಮ್ಮ ಭೂಮಿ ಉರುಳು ಸೇವೆ ಮಾಡಿರೋದ್ರಿಂದ ಅಂತ ಸಂಗೀತ ಹೇಳಿದಾಗ ಅಜಿತ್ ಭೂಮಿ ಬಾಯಿಲಿ ಅಂತ ಕರೀತಾನೆ. ಆಗ ಭೂಮಿ ಅಜಿತ್ ಹತ್ರ ಹೋಗಿದಾಗ, ಭೂಮಿ ಇದಕ್ಕೆಲ್ಲ ಕಾರಣ ಆಗಿರೋದು ನೀನು ಮಾಡಿರೋ ಪೂಜೆ, thank you so much ಚಿನ್ನ ಅಂತ ತನ್ನ ಕೈಯಲ್ಲಿರೋ ಬೊಕ್ಕೆನ ಭೂಮಿಗೆ ಕೊಡ್ತಾನೆ ಅಜಿತ್. ಆಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಹೇಗೂ ಈಗ ನೀವು ಆನ್ ಡ್ಯೂಟಿ ಇದ್ದೀರಾ, ನೀವೇ ಯಾಕೆ ಅತ್ತೆ ಮತ್ತೆ ಮನಸ್ವಿನ ಹುಡುಕಬಾರ್ದು ಅಂತ ಭೂಮಿ ಕೇಳ್ತಾಳೆ. ಅದನ್ನು ಕೇಳಿ ದೇವ್ಯಾನಿಗೆ ಶಾಕ್ ಆಗುತ್ತೆ. ಅದನ್ನು ಕೇಳಿ ಮನೆಯವರೆಲ್ಲರಿಗೂ ಖುಷಿಯಾಗುತ್ತೆ. ಆಗ ಸಂಗೀತ ಶ್ರವಣ್ ಹತ್ರ ಇರೋ ಕಾಗದನ ತಗೊಂಡು, ಅಜಿತ್ ಸಾಹೇಬ್ರೆ ನಿಮಗೆ ನನ್ನ ಕಡೆಯಿಂದ ಒಂದು ಕೇಸು ಸಾಲ್ವ್ ಮಾಡಿಕೊಡಿ ಪ್ರೀ ಪ್ಲೀಸ್ ಸಾಹೇಬ್ರೆ ಅಂತ ಸಂಗೀತ ಹೇಳಿದಾಗ ಅಜಿತ್ ಆ ಲೆಟ್ರನ್ನ ತಗೊಂಡು, ಅಮ್ಮ ಈ ಲೆಟ್ರ್ ನನ್ನ ಕೈಗೆ ಬಂದಿಲ್ಲ ಅಂದರೂ ನಾನು ಅತ್ತೆ ಮತ್ತೆ ಮಾನಸ್ವಿನ ಹುಡುಕೇ ಹುಡುಕ್ತಿದ್ದೆ, ಅದನ್ನು ನಾನು ಮಾಡೇ ಮಾಡ್ತೀನಿ. ನಾನೀಗ ಯೂನಿಫಾರ್ಮ್ನ ಹಾಕಿ ಆಯಿತು, ಅತ್ತೆ ಮತ್ತು ಮಾನಸ್ವಿನ ಹುಡುಕಿ ನಿಮ್ಮ ತಮ್ಮನ ಕಣ್ಮುಂದೆ ನಿಲ್ಲಿಸ್ತೀನಿ ಅಂತ ನಿಮ್ಮ ತಮ್ಮನಿಗೆ ಹೇಳಿ ಅಂತ ಅಜಿತ್ ಹೇಳ್ತಾನೆ. ಅದನ್ನು ಕೇಳಿ ಶ್ರವಣ್ ಶ್ರವಣ್ಗೆ ಖುಷಿ ಆಗುತ್ತೆ. ಈ ಕಡೆ ದೇವ್ಯಾನಿಗೆ ಶಾಕ್ ಆಗುತ್ತೆ. ಈ ಕಡೆ ಅಜಿತ್ ಮತ್ತು ಭೂಮಿ ರೂಮ್ಗೆ ಬರ್ತಾರೆ. ಆಗ ಭೂಮಿ ಹೇಳ್ತಾಳೆ, ಅಜಿತ್ ಸರ್ ನನಗಂತೂ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಾನು ಆವಾಗ ನಿನಗೆ thanks ಹೇಳಿರೋದು ನಿಜ ಅಂತ ಅಂದ್ಕೊಂಡು ನೀನೆಲ್ಲ ಅಂದ್ಕೊಳ್ಬೇಡ, ನಿನ್ನ ಪೂಜೆಗೆ ಯಾರಾದರೂ ಭಂಗ ಮಾಡ್ತಾರೇನೋ ಅಂತ ಅದಕ್ಕೆ ನಾನು ಆ ಥರ ಹೇಳಿರೋದು. ನಿನ್ನ ಪೂಜೆಯಿಂದ ನನಗೆ ಕೆಲಸ ಸಿಕ್ಕಿರೋದಲ್ಲ, ನನ್ನ ಶ್ರದ್ಧೆ ಮತ್ತು ನಾನು ಒಳ್ಳೆಯ ಕೆಲಸ ಮಾಡೋದ್ರಿಂದ ನನಗೆ ಕೆಲಸ ವಾಪಸ್ ಸಿಕ್ಕಿರೋದು. ನನ್ನ ಕೆಲಸ ನಿನ್ನಿಂದ ಸಿಕ್ಕಿದೆ ಅಂತ ಅಂದ್ಕೊಳ್ಬೇಡ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಿಮ್ಮ ಥ್ಯಾಂಕ್ಸನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಲಿಲ್ಲ ನಾನು. ನಾನು ಪುನಃ ನಿಮಗೆ thanks ಹೇಳ್ತಿದ್ದೀನಿ, ಯಾಕಂದರೆ ನಿಮಗೆ ಕೆಲಸ ಸಿಕ್ಕಿದ್ರೆ ನನ್ನ ಅಮ್ಮ ನನಗೆ ಸಿಗ್ತಾರೆ, ಅದಕ್ಕೋಸ್ಕರ ನಾನು thanks ಹೇಳ್ತಿದ್ದೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿನಗೆ ಅಮ್ಮನ ಬಿಟ್ಟರೆ ಬೇರೆ ಏನೂ ಇಲ್ವಾ ಅಂತ ಕೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ನನಗೆ ಅಮ್ಮನ ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಾಗಾದರೆ ನೀನು ದೇವ್ರ ಹತ್ರ ನನಗೆ ಕೆಲಸ ಸಿಗಲಿ ಅಂತ ಅಂದ್ಕೊಳ್ಳೋ ಬದಲು ನಿಮ್ಮ ಅಮ್ಮ ಬಿಡುಗಡೆ ಆಗಲಿ ಅಂತ ಬೇಡ್ಕೊಳ್ಬೇಕಿತ್ತು ತಾನೇ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ದೇವ್ರ ಹತ್ರ ಹಸಿವೆನೇ ಆಗಬಾರ್ದು ಅಂತ ಬೇಡ್ಕೊಳ್ಳೋದಕ್ಕಾಗತ್ತಾ? ಹಸಿವೆ ಆಗು ಆದಾಗ ಅನ್ನ ಸಿಗಲಿ ಅಂತ ಬೇಡ್ಕೊಳ್ಬೋದು, ಹಾಗೆ ನಾನು ಬೇಡ್ಕೊಂಡಿದ್ದೀನಿ ಅಂತ ಭೂಮಿ ಹೇಳ್ತಾಳೆ. ನನ್ನ ಸಾಕು ತಾಯಿಗೋಸ್ಕರ ನಾನೇನು ಮಾಡಿದ್ರೂ ಕಮ್ಮಿನೇ ಅಂತ ಭೂಮಿ ಹೇಳ್ತಾಳೆ. ಭೂಮಿ ಮಾತು ಕೇಳಿ ಅಜಿತನ್ಗೆ ಶಾಕ್ ಆಗುತ್ತೆ. ಒಂದು ನಿಮಿಷ ಇರು ಭೂಮಿ, ಇವಾಗ ಏನಂದೆ ನೀನು ಸಾಕು ತಾಯಿನ ಅಂತ ಅಜಿತ್ ಕೇಳ್ತಾನೆ. ಆಗ ಭೂಮಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ, ಅದು ಸಾಹೇಬ್ರೆ ನನ್ನನ್ನು ಸಾಕಿ ಬೆಳೆಸಿದ್ರಲ್ಲ, ಆ ಋಣಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಸಾಕು ತಾಯಿ ಅಂತ ಹೇಳಿದೆ ಅಂತ ಭೂಮಿ ಹೇಳ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಓ ಹಾಗೆ ಹೇಳ್ದ, ಸರಿ ಹೋಗಿ ಮಲ್ಕೋ ಅಂತ ಹೇಳಿದಾಗ ಸರಿ ಅಂತ ಭೂಮಿ ಹೊರಟಾಗ ಅಜಿತ್ ಮತ್ತು ಭೂಮಿ ಡಿಕ್ಕಿಯಾಗಿ ಭೂಮಿ ಡಿಕ್ಕಿಯಾಗಿ ಕಾಟ್ ಮೇಲೆ ಬಿದ್ದುಬಿಡ್ತಾಳೆ. ಆಗ ಅಜಿತ್ ಹೇಳ್ತಾನೆ, ನಾನು ನಿನ್ನನ್ನು ಹಿಡ್ಕೊತೀನಿ ಅಂತ ನೀನು ಎಕ್ಸ್ಪೆಕ್ಟ್ ಮಾಡಿದ್ಯಾ ಅಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನನ್ನನ್ನೇನು ಹುಚ್ಚಿ ಅಂತ ಅಂದ್ಕೊಂಡಿದ್ರಾ? ಆ ಥರ ಎಕ್ಸ್ಪೆಕ್ಟೇಷನ್ ಎಲ್ಲ ಇಟ್ಕೊಳ್ಳೋದು ನೀವು, ನಾನಲ್ಲ ಅಂತೆಲ್ಲ ಹೇಳಿ ಇಬ್ಬರು ಕಿತ್ತಾಡ್ತಾರೆ. ಈ ಕಡೆ ದೇವ್ಯಾನಿ ತುಂಬಾ ಟೆನ್ಷನ್ನಲ್ಲಿ ಆಚೆ ಈಚೆ ಓಡಾಡ್ತಾ ಯೋಚನೆ ಮಾಡ್ತಾ ಇರ್ತಾಳೆ. ಅಲ್ಲಿಗೆ ಅಂಜನ ಬಂದು, ಮಾಮ್, ಆ ಸಪ್ರೇಟ್ ಹಾಸಿಗೆ ವಿಚಾರದಲ್ಲಿ ಭೂಮಿ ಹೇಳಿರೋ ಮಾತು ನಿಮಗೆ ನಿಜ ಅಂತ ಅನ್ನಿಸ್ತಾ? ಅದು ದೇವಸ್ಥಾನದಲ್ಲಿ ಅಂತ ಹೇಳೋಕೆ ಬಂದಾಗ ದೇವ್ಯಾನಿಗೆ ಕೋಪ ಬಂದು, ಏಯ್ ಬಾಯ್ ಮುಚ್ಚೆ, ನಾನಿಲ್ಲಿ ಹುಲಿ ಬಗ್ಗೆ ಯೋಚನೆ ಮಾಡ್ತಿದ್ರೆ ನೀನು ಬಂದು ಇಲಿ ಬಗ್ಗೆ ಕಂಪ್ಲೇಂಟ್ ತಗೊಂಡು ಬಂದಿದ್ಯಾ ಅಂತ ಹೇಳಿದಾಗ ಅಂಜನ ಹೇಳ್ತಾಳೆ, ಇದು ನಿನಗೆ ಚಿಕ್ಕ ವಿಷಯನಾ ಅಂತ ಕೇಳಿದಾಗ ದೇವ್ಯಾನಿ ಹೇಳ್ತಾಳೆ, ಹೌದು ನನಗೆ ಇದೆಲ್ಲ ಚಿಕ್ಕ ವಿಷಯನೇ, ಅವಳು ಹೇಳಿರೋದನ್ನು ನಾನು ನಂಬ್ತೀನಿ. ನೋಡು, ದೇವಸ್ಥಾನದ ವಿಷಯ, ಹೆಣ್ಣು ಮಕ್ಕಳಿಗೆ ಹೆಣ್ಮಕ್ಳೇ ಸಹಾಯ ಮಾಡಬೇಕು. ನೋಡೀಗ ನಾನು ಬೇರೆ ಏನೋ ಟೆನ್ಷನ್ನಲ್ಲಿ ಇದ್ದೀನಿ, ನೀನು ಹೊರಡು ಇಲ್ಲಿಂದ ಅಂತ ದೇವ್ಯಾನಿ ಹೇಳಿದಾಗ ಅಂಜನ ಹೇಳ್ತಾಳೆ, ಅಲ್ಲ ಮಾಮ್ ಅಂತ ಹೇಳಿದಾಗ ಹೊರಡು ಅಂತ ಹೇಳಿದೆ ಅಂತ ದೇವ್ಯಾನಿ ಕೂಗ್ತಾಳೆ. ಅದನ್ನು ಕೇಳಿಕೊಂಡು ಅಂಜನ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಸಂಗೀತ ದೇವರಿಗೆ ಪೂಜೆ ಮಾಡ್ತಾ, ತಾಯಿ ನನ್ನ ಮಗ ಕೆಲಸನೇ ದೇವರು, ಸರ್ಕಾರಿ ಕೆಲಸನೇ ದೇವರು ಅಂತ ನಂಬಿರೋನು. ಅವನು ಯಾವ ತಪ್ಪು ಮಾಡದೆ ಹೋದರೂ ಅವನು ಇಷ್ಟಪಡೋ ಈ ಕಾಕಿ ಇಷ್ಟು ದಿನ ಅವನಿಂದ ದೂರವಾಗಿತ್ತು, ಇನ್ಮೇಲೆ ಯಾವತ್ತೂ ಹಾಗಾಗಬಾರ್ದು, ಆ ರೀತಿ ನೀನು ನೋಡ್ಕೋ ತಾಯಿ ಅಂತ ದೇವ್ರನ್ನ ಕೇಳ್ಕೊಳ್ತಾ ಇರುವಾಗ ಭೂಮಿ ಅಲ್ಲಿಗೆ ಬರ್ತಾಳೆ.
ಭೂಮಿ ಈ ಬಟ್ಟೆನ ತಗೊಂಡು ಹೋಗಿ ಅಜಿತ್ ರೂಮಲ್ಲಿಡು ಅಂತ ಸಂಗೀತ ಭೂಮಿಗೆ ಹೇಳಿದಾಗ ಭೂಮಿ ಸರಿ ಅಂತ ಕಾಕಿ ಬಟ್ಟೆನ ತಗೊಳ್ತಾಳೆ. ತಗೊಂಡು ಭೂಮಿ ಹೇಳ್ತಾಳೆ, ಕೃಷ್ಣ ಕೊಳಲು ಹಿಡಿದಾಗ ಪ್ರಾಣಿಗಳು ಮೈಮರೆತು, ಆದರೆ ಸುದರ್ಶನ ಚಕ್ರ ಹಿಡಿದಾಗ ಕುರುಕ್ಷೇತ್ರ ಭೂಮಿನೇ ನಡುಗೋಯ್ತು. ರಾಮನ್ ಸ್ಪರ್ಶ ಆದಾಗ ಬಂಡೆ ಕೂಡ ಅಹಲ್ಯೆಯಾಗಿ ಬದಲಾಯಿತು. ಆದರೆ ಬಾಣ ಹಿಡಿದಾಗ ಹತ್ತು ತಲೆ ರಾಕ್ಷಸನು ಸಹ ಸೋಲೋ ಹಾಗಾಯಿತು. ಈ ಕಾಕಿ ಬಟ್ಟೆನೂ ಕೂಡ ಅಷ್ಟೇ ಪವಿತ್ರವಾದದ್ದು. ಅಮಾಯಕರನ್ನ ರಕ್ಷಿಸೋ ಬಟ್ಟೆನೂ ಇದೇನೆ, ದುಷ್ಟರನ್ನ ಸಂಹರಿಸೋ ಬಟ್ಟೆನೂ ಇದೇನೆ ಅಂತ ಭೂಮಿ ಹೇಳ್ತಾಳೆ. ಇನ್ಮುಂದೆ ಅವ್ರಿಗೆ ಯಾವ ತೊಂದರೆನೂ ಆಗಲ್ಲ ಅಂತ ಹೇಳಿ ಭೂಮಿ ಬಟ್ಟೆ ತಗೊಂಡು ಹೋಗ್ತಾಳೆ. ಈ ಕಡೆ ದೇವ್ಯಾನಿ ಭದ್ರನ್ಗೆ ಕಾಲ್ ಮಾಡ್ತಾಳೆ. ಭದ್ರ ಕಾಲ್ ಮಾಡಿ ಹಲೋ ಹೇಳಿ ಮೇಡಮ್ ಅಂತ ಹೇಳಿದಾಗ ದೇವ್ಯಾನಿ ಹೇಳ್ತಾಳೆ, ನೋಡೋ ಭದ್ರ, ನಿನ್ನಿಂದ ನನಗೆ ಒಂದು ಸಹಾಯ ಆಗಬೇಕು ಅಂತ ದೇವ್ಯಾನಿ ಹೇಳ್ತಾಳೆ. ಆಗ ಭದ್ರ ಹೇಳ್ತಾನೆ, ನನ್ನಿಂದನಾ, ನನ್ನಿಂದ ಏನು ಸಹಾಯ ಆಗಬೇಕು ಹೇಳು ಮೇಡಮ್ ಅಂತ ಹೇಳಿದಾಗ, ನೋಡು ನನಗೆ ಒಂದು ಹುಡುಗಿ ಬೇಕು, ಆ ಹುಡುಗಿ ನೋಡೋದಕ್ಕೆ ತುಂಬಾ ಸುಂದರವಾಗಿರಬೇಕು, ಅವಳು ನಮ್ಮ ಭಾವನ ಮಗಳೇ ಅಂತ ಅನ್ನಿಸ್ಬೇಕು, ಅವಳೇ ಮನಸ್ವಿನಿ ಅಂತ ನಮ್ಮ ಅಜಿತ್ಗೆ ಅನ್ನಿಸ್ಬೇಕು, ಆ ಥರ ಒಂದು ಹುಡುಗಿ ಬೇಕು ಅಂತ ಹೇಳಿದಾಗ ಭದ್ರ ಸರಿ ಅಂತ ಒಪ್ಕೊಳ್ತಾನೆ. ಆಗ ಭದ್ರ ಹೇಳ್ತಾನೆ, ಸರಿ ಮೇಡಮ್ ನಿಮ್ಮ ಕೆಲಸ ಆಯಿತು ಅಂತ ಅಂದ್ಕೊಳ್ಳಿ ಅಂತ ಹೇಳಿ ಹುಡುಗಿನ ಒಂದು ಹುಡುಗಿನ ಹುಡುಕ್ತಾನೆ. ಆ ಹುಡುಗಿ ದೊಡ್ಡ ರೌಡಿನೇ ಆಗಿರ್ತಾಳೆ. ಸಿಗರೇಟ್ ಎಲ್ಲ ಸೇದ್ತಾ ತನ್ನ ಗಾಡಿ ಮೇಲೆ ಮಲಗಿರ್ತಾಳೆ. ಅಲ್ಲಿಗೆ ಭದ್ರ ಬಂದು ಆ ಹುಡುಗಿ ಹತ್ರ ಹೇಳ್ತಾನೆ, ನೋಡು ನಿನಗೆ ಕೈ ತುಂಬ ದುಡ್ಡು ಸಿಗತ್ತೆ, ನಾವು ಹೇಳೋ ಒಂದು ಸಣ್ಣ ಕೆಲಸ ಮಾಡು, ನೀನು ಒಂದು ಹುಡುಗಿಯಾಗಿ ಆ್ಯಕ್ಟ್ ಮಾಡಬೇಕು, ನಿನ್ನ ಹೆಸರು ಮನಸ್ವಿನಿ ಅಂತ ಹೇಳಿದಾಗ ಆ ಹುಡುಗಿ ದುಡ್ಡಿಗೋಸ್ಕರ ಸರಿ ನಾನು ದುಡ್ಡಿಗೋಸ್ಕರ ಏನು ಬೇಕಾದರೂ ಮಾಡ್ತೀನಿ ಅಂತ ಕೆಲಸಕ್ಕೆ ಒಪ್ಕೊಳ್ತಾಳೆ. ಆದರೆ ಇದೆಲ್ಲ ಅಜಿತನಿಗೆ ಗೊತ್ತಿರೋದಿಲ್ಲ. ಅಜಿತ ಅದೇ ಹುಡುಗಿ ಮನಸ್ವಿನಿ ಅಂತ ನಂಬ್ತಾನೆ. ಹಾಗಾದರೆ ಮುಂದೇನಾಗತ್ತೆ ಈ ಸಂಚಿಕೆ? ಅಜಿತನಿಗೆ ಈ ಸತ್ಯ ಗೊತ್ತಾಗಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.